ಉಳ್ಳಾಲದ ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಮತ್ತು ಶ್ರೀ ಚೀರುಂಬ ಭಗವತಿ ತೀಯಾ ಸಮಾಜ ಸೇವಾ ಸಂಘದ ಜಂಟಿ ಆಶ್ರಯದಲ್ಲಿ ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರದ ಪಕ್ಕದ ಗದ್ದೆಯಲ್ಲಿ ನಡೆದಂತಹ ತೀಯರೆ ಚೀರ್ಲಿ ಒರಿನಾಲ್ 2025 ಕೆಸರುಗದ್ದೆ ಕ್ರೀಡಾಕೂಟದಲ್ಲಿ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ಕೆಸರುಗದ್ದೆಗೆ ಇಳಿದು ಟಗ್ ಆಫ್ ವಾರ್ನಲ್ಲಿ ಭಾಗವಹಿಸಿ ನೆರೆದ ಮಂದಿಯ ಗಮನವನ್ನ ಸೆಳೆದಿದ್ದಾರೆ. ತೀಯರೆ ಚೀರ್ಲಿ ಒರಿನಾಲ್ 2025 ಸಮಾರೋಪ ಸಮಾರಂಭಕ್ಕೆ ಆಗಮಿಸಿದ್ದ ಸ್ಪೀಕರ್ ಅವರನ್ನ ನಿರೂಪಕರು ಕಳೆದ ಬಾರಿಯೂ ಕೆಸರುಗದ್ದೆಯಲ್ಲಿ ಮಿಂದೆದಿದ್ದಾರೆ. ಈ ಬಾರಿ ಆಟದಲ್ಲಿ ಭಾಗವಹಿಸುವಂತೆ ಕೋರಿಕೊಂಡಿದ್ದಾರೆ. ತಕ್ಷಣವೇ ಸ್ಪಂದಿಸಿದ ಸ್ಪೀಕರ್ ಅವರು ಭಾರೀ ಮಳೆಯ ನಡುವೆಯೂ ಕೆಸರುಗದ್ದೆಗೆ ತನ್ನ ಬಿಳಿ ಪೈಜಾಮಿಗೆ ಶಾಲು ಕಟ್ಟಿ ಇಳಿದೇ ಬಿಟ್ರು. ಇದೇ ವೇಳೆ ಪಕ್ಷ ಭೇದ ಮರೆತ ತೀಯಾ ಸಮಾಜದ ಮುಖಂಡರು ಸ್ಪೀಕರ್ ಅವರೊಂದಿಗೆ ಕುಣಿದು ಕುಪ್ಪಳಿಸಿದ್ದಾರೆ. ಬಳಿಕ ಟಗ್ ಆಫ್ ವಾರ್ ಅನ್ನ ಹಗ್ಗವನ್ನ ಎಳೆಯುವ ಮೂಲಕ ಸೇರಿದಂತಹ ಪ್ರೇಕ್ಷಕರ ಗಮನವನ್ನ ಸೆಳೆದಿದ್ದಾರೆ. ಈ ಹಿಂದೆಯೂ ಕೊನಾಚಿಯಲ್ಲಿ ನಡೆದಿದ್ದ ಪ್ರೊಫೆಸರ್ ನವೀನ್ ಎನ್ ಕೊಣಾಜೆ ನೇತೃತ್ವದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ವಿದ್ಯಾರ್ಥಿಗಳ ಜೊತೆಗೆ ನಾಟಿ ಕಾರ್ಯ ಹಾಗೂ ಗದ್ದೆ ಆಟಗಳಲ್ಲಿ ತೊಡಗಿ ಕೆಸರಿನಲ್ಲಿ ಮಿಂದಿದ್ದು ಸುದ್ದಿಯಾಗಿದ್ರು.
ಮಗಲ ಮರಕತಾನ ಆಟಿಲ ಪೊಳು ನಿರೋನ ಬೆನ್ನ ಉಳ್ಳಾಟ ತೀಯರೆಲ್ಲ ಕೂಡು ನಂಗ ತನ್ನೇರೋ ಬನ್ನ. ಇದು ತೀಯರ ಚೇರಲಿ ஒரு நாள் கொசி களி கண்ணு உள்ளால் தொரி நாள். இது தீயர சேரலி ஒரு நாள் கொசி களி கண்ணு உள்ளால் தொரி நாள்.